ಇವ್ ನಾವು ಮೂರ್ನಾಲ್ಕು ದಾರಿ ಅವ ಇಲ್ಲಿ. ನಾವು ಹೋದ್ರೆ ಆ ಕಡೆ ಬರ್ತಾವಪ್ಪ ನಮ್ಮೂರು. ಅಲ್ಲಿ ಒಬ್ಬ ಅಣ್ಣ ಕುಂತಾನ, ಕೇಳಂಬ ಬಾಲೆ. ಅಲ್ಲಿ ಅಣ್ಣ ಕುಂತಾನ, ಕೇಳಂಬ.
ಬೇಬಿ, ಏನು ಸಾಯಂಕಾಲ ಫೋನ್ ಮಾಡ್ತೀನಿ ಅಂದ್ರೆ ಏನು ಫೋನೇ ಮಾಡಲಿಲ್ಲ.
ಅಣ್ಣ, ಅಣ್ಣ, ಅಣ್ಣ.
ಹಾ, ಹೇಳ್ರಪ್ಪ, ಏನು?
ಚಿಂತಣಿಗೆ ಹೆಂಗ್ ಹೋಗ್ಬೇಕಣ್ಣ?
ಚಿಂತಣಿಗೆ?
ಹ್ಞೂ.
ಕುಡಿಯಕ್ ಹೋಗ್ಬೇಕಾ? ಈ ವಯಸ್ಸಿನ ಕುಡ್ಲಾಕ ತಿನ್ಲಾಕ ಇಲ್ಲ ಮನಾರ್ ಕಂಟೆ ಅವ್ರಲ್ಲ, ಯಾಕ ಹೋಗಿ ಕುಡಿಬೇಕಲ್ಲ ನೀವು?
ನಾವು ಕುಡಿಯಲ್ಲಣ್ಣ.
ಯಾಕಲೆ ನೋಡ್ರಿ, ಹಂಗೆ ಸಣ್ಣರ್ ಕಾಣ್ತೀರಿ, ನಮ್ಮ ಮಾರಿಗಿನ್ನ ಮೀಸಿ ಬೇರೆ ಬಂದಿಲ್ಲ.
ನಾವು ಕುಡಿಯಲ್ಲಣ್ಣ. ಊರ ಹೆಸರು.
ಊರಿಗೆ ಹೋಗ್ಬೇಕಾ ನೀವು?
ಹ್ಞೂ, ಊರಿಗೆ ಹೋಗ್ಬೇಕು.
ಯಾವ ಊರಿಗೆ ಹೋಗ್ಬೇಕು? ಚಿಂತಣಿಗ ಏನ ಕೂಡ್ಲೂರ್ಗ?
ಚಿಂತಣಿ.
ಅಪ್ಪಿ, ಚಿಂತಣಿಗೆ ಹೋಗ್ಬೇಕಾ?
ಹಾಂ.
ಈ ಚಿಂತಣಿಗೆ ಹೋಗ್ಬೇಕಾರೆ ತಮ್ಮ ಇದೇ ನೆಟ್ ಹೋಗ್ಬಿಡು, ಒಂದೇ ರೋಟ ಅಲ್ಲಿ ಲೆಫ್ಟ್ ಹೋಗ್ಬಿಡು, ಸಿಗ್ತದ.
ಹಾಂ,
ನೀ ಕೂಡ್ಲೂರ್ಗೆ ಈ ಕಡೆ ಹೋಗ್ಬಿಡು. ಹಾ ಹಾ, ಸರಿ.
thanks ಅಣ್ಣ, ಬಾಯ್.
ಇರು, ನಮ್ಮ ಹುಡುಗಿ ಮಾತಾಡ್ತಾ ಇದ್ದಾನೆ. ಹಾ, ಸರಿ ಸರಿ. ಹಾ, ಹೇಳ್ ಚಿನ್ನ, ಹುಡುಗರ್ಗೆ ಅಡ್ರೆಸ್ ಹೇಳ್ದೆ. ಏನ್ ಸಾಯಂಕಾಲ ಫೋನ್ ಮಾಡ್ತೀನಿ ಅಂದ್ರೆ ಏನ್ ಫೋನೇ ಮಾಡ್ಲಿಲ್ಲ ನೀನು? ಏನ್ ಮಾಡ್ದೆ ಇವತ್ತು ಊಟ? ಯಾವುದು, ದೋಸೆ ಇಡ್ಲಿನಾ? ಸರಿ ಸರಿ ಚಿನ್ನ, ಸರಿ, ಮನೇಲಿ ಲೇಟ್ ಆಯ್ತು, ಬರ್ತೀನಿ.